Hello besties, welcome back to Filmy Story Line. ಇವತ್ತು ನಾನು ಅಮೆಝಾನ್ ಪ್ರೈಮ್ನಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರುವಂಥ ಇನ್ಸ್ಪೆಕ್ಟರ್ ರಿಷಿ ಅನ್ನೋ ಹಾರರ್ ಥ್ರಿಲ್ಲರ್ ಮಿಸ್ಟ್ರಿ ಸಸ್ಪೆನ್ಸ್ ಇರೋವಂಥ ವೆಬ್ ಸೀರೀಸ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮಿಕ್ಕಂಥ ಎಪಿಸೋಡ್ಸ್ನ ಆಲ್ರೆಡಿ ನೀವೇನಾದರೂ ಹಿಂದಿನ ಎಪಿಸೋಡ್ಸ್ ನೋಡಿಲ್ಲ ಅಂತಂದರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ವಾಚ್ ಮಾಡಿ. ಇದನ್ನು ವಾಚ್ ಮಾಡೋದ್ರಿಂದ ಎಪಿಸೋಡ್ಸ್ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ಎಪಿಸೋಡ್ಸ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಆದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. 8ನೇ ಎಪಿಸೋಡ್ನ ಕೊನೆಯಲ್ಲಿ ರಿಷಿ ಮನೆ ಮುಂದೆ ವನರಚಿ ನಿಂತಿರೋದನ್ನ ಅಬ್ಸರ್ವ್ ಮಾಡಿದಂಥ ರಿಷಿ ವನರಚಿನ ಫಾಲೋ ಮಾಡಿಕೊಂಡು ಕಾಡಿಗೆ ಹೊರಟೋಗ್ತಾರೆ. ಹೋಗ್ತಾ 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 ನಾವು ವೆಬ್ ಸೀರೀಸ್ನ ಸ್ಟಾರ್ಟಿಂಗ್ನಲ್ಲಿ ವನರಚಿ ಒಂದು ಮರದಿಂದ ಆಚೆ ಬಂದಿರೋದು ನೋಡಿದ್ವಿ ಅಲ್ವಾ, ಸೇಮ್ ಅದೇ ಪ್ಲೇಸಿಗೆ ರಿಷಿ ಕೂಡ ಬಂದಿರ್ತಾರೆ. ಅಲ್ಲಿ ಹಳದಿ ಕಣಗಲ ಹೂವು ಇರುತ್ತೆ. ಇದನ್ನ ಸ್ಮೆಲ್ ಮಾಡಿದಂಥ ರಿಷಿ ಒಂದ್ ರೀತಿ ಭ್ರಮೆಗೆ ಒಳಗಾದ ಒಂಥರ ಅಲ್ಲೇ ಕೂತ್ ಬಿಡ್ತಾನೆ. ಅವನ ಎದುರುಗಡೆ ವನರಚಿ ಬಂದು ಅವನ ಮುಖದ ಹತ್ರ ಮುಖ ತರತ್ತೆ. ಇಲ್ಲಿಗೆ ಸೀನ್ ಕಟ್ಟಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಎಚ್ಚರ ಆದಂಥ ರಿಷಿಗೆ ಸ್ವಲ್ಪ ಮಟ್ಟಿಗೆ ಗಾಬರಿ ಆಗುತ್ತೆ, ಹಾಗೇನೆ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಷನ್ ಸಹ ಆಗತ್ತೆ. ಎಚ್ಚರ ಆಗಿ ಸೀದಾ ಮನೆ ಹತ್ರ ಬಂದು ನೋಡುವಾಗ ಹಿಂದಿನ ದಿವಸ ರಾತ್ರಿ ಔಷಧಿನ ಸ್ಪ್ರೆಡ್ ಮಾಡಿ ಬೀಳಿಸಿದಂಥ ಚಿಕ್ಕ ಚಿಕ್ಕ ಹುಳುಗಳು ಅಲ್ಲೇ ಬಿದ್ದಿರುತ್ತವೆ. ಇದನ್ನ ನೋಡಿದಂಥ ರಿಷಿಗೆ ಹಿಂದಿನ ದಿವಸ ತಾನು ಕಂಡಿದ್ದು ಕನ್ಸಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಅಯ್ಯನಾರ್ ಹಾಗೆ ಅವರ ವೈಫ್ ಯಮುನಾನ ತೋರಿಸ್ತಾರೆ. ಯಮುನಾನ ಜಾತಕದ ದೋಷ ಸರಿ ಇಲ್ಲ ಅಂತೆಲ್ಲ ಹೇಳಿ ಅವಳನ್ನ ಅಯ್ಯನಾರ್ನ ಫ್ಯಾಮಿಲಿಯವರು ದೂರ ಇಟ್ಬಿಟ್ಟಿರ್ತಾರೆ. ಸೊ ಇವಾಗ ಅಯ್ಯನಾರ್ಗೆ ಯಮುನಾ ಮೇಲೆ ಪ್ರೀತಿ ಎಷ್ಟಿದೆ ಅನ್ನೋದು ಅರ್ಥ ಆಗಿ ಸಪ್ರೇಟಾಗಿ ಒಂದು ಫ್ಲ್ಯಾಟ್ನ ತಗೊಂಡು ನಾವಿಬ್ರು ಇನ್ಮೇಲೆ ಇಲ್ಲೇ ವಾಸ ಮಾಡೋಣ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಯಮುನಾಗೂ ಕೂಡ ಸಖತ್ ಖುಷಿ ಆಗತ್ತೆ. ಅವತ್ತಿನ ದಿವಸ ರಾತ್ರಿನೇ ಅಯ್ಯನಾರ್ ಹಾಗೆ ಚಿತ್ರ ಇಬ್ರು ಕೂಡ ಪಬ್ಬಿಗೆ ಬಂದಿರ್ತಾರೆ. ಯಾಕೆ ಅಂತಂದ್ರೆ ಇನ್ಸ್ಪೆಕ್ಟರ್ ರಿಷಿ ಪ್ರೆಗ್ನೆಂಟ್ ಆಗಿದ್ರಲ್ವಾ ಸಂಗೀತ, ಅವರ ಹಸ್ಬೆಂಡ್ ಏಕಾಂಬರಂ ತುಂಬಾನೇ ನಿಗೂಢವಾಗಿ ಕೊಲೆ ಆಗಿರ್ತಾರೆ. ಸೊ ಅವರ ಒಂದು ಮತ್ತೊಂದು ಫೋನನ್ನು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅಂತ ಹೇಳಿದಾಗ ಏಕಾಂಬರಂ ಅವರ PA ವಸಂತ ಅನ್ನೋರಿಗೆ ಪರ್ಸ್ನಲ್ ಆಗಿ ಮೆಸೇಜ್ ಕಳಿಸಿರ್ತಾರೆ. ಒಂದೆರಡು ನ್ಯೂಸ್ ರಿಪೋರ್ಟರ್ಸ್ಗೆ ದೊಡ್ಡ ದೊಡ್ಡ ಅಮೌಂಟನ್ನು ಸೆಂಡ್ ಮಾಡೋಕ್ಕೆ ಹೇಳಿರ್ತಾರೆ. ಅದ್ರ ಬಗ್ಗೆ ವಿಚಾರಿಸೋಕ್ಕೆ ಅಂತ ಇಲ್ಲಿಗೆ ಬಂದಾಗ PA ವಸಂತ ಕೂಡ ಇಲ್ಲೇ ಇರ್ತಾರೆ. ಇದನ್ನು ನೋಡಿದಂಥ ಚಿತ್ರ ಅವಳ ಹತ್ರ ನಾನು ಡೀಲ್ ಮಾಡ್ತೀನಿ ಅಂತ ಹೇಳಿ ಅಯ್ಯನಾರ್ನ ಅಲ್ಲೇ ಕೂರಿಸಿ ವಸಂತ ಹತ್ರ ಹೋಗ್ತಾಳೆ. ಹಾಗೆಯೇ ವಸಂತ ಜೊತೆಗೆ ತುಂಬ ಸಲಿಗೆಯಿಂದ ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದನ್ನು ನೋಡಿದಂಥ ಅಯ್ಯನಾರ್ಗೆ ಒಂದು ರೀತಿ ಮುಜುಗರ ಆದಂಗಾಗಿ ಅಲ್ಲಿಂದ ವಾಪಸ್ ಎದ್ದು ಬಂದ್ಬಿಡ್ತಾರೆ. ಅಯ್ಯನಾರ್ ಹತ್ರ ಬಂದಂಥ ಚಿತ್ರ ಅವಳ ಲೈಫ್ನಲ್ಲಿ ನಿಜವಾಗ್ಲೂ ಏನು ಬೇಕು ಅನ್ನೋದನ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದಂಥ ಅಯ್ಯನಾರ್, ನಾನು ತುಂಬ ಆರ್ಥೋಡಾಕ್ಸ್ ಫ್ಯಾಮಿಲಿಲಿ ಬೆಳೆದಂಥವನು, ಇದ್ರ ಬಗ್ಗೆ ಎಲ್ಲ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಆದರೆ ಇನ್ಯಾವ ವಿಷಯನೂ ಕೂಡ ನೀನು ನನ್ನ ಹತ್ರ ಡಿಸ್ಕಸ್ ಮಾಡಬೇಡ, ಮುಂಚೆ ಹೇಗಿದ್ವಿ ನಾವು ಹಾಗೆ ಇದ್ಬಿಡೋಣ ಅಂತ ತಿಳಿಸ್ತಾನೆ.
ಏಕಾಂಬರಂ ಹಾಗೆ ರಾಬರ್ಟ್ ಬಗ್ಗೆ ತುಂಬ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಂಥ ಚಿತ್ರ ಹಾಗೆ INR ಹೇಳೋದೇನು ಅಂತಂದರೆ, ಅವರಿಬ್ರಿಗೂ ಕೂಡ ಪೋಚರ್ಸ್ ಜೊತೆಗೆ ಯಾವುದೇ ಸಂಬಂಧನೂ ಕೂಡ ಇರಲಿಲ್ಲ ಅಂತ ತಿಳಿಸ್ತಾರೆ. ಹಾಗೆಯೇ ನಮಗೆ ಈಗ ಆಲ್ರೆಡಿ ರಾಬರ್ಟ್ ಬಗ್ಗೆ ಗೊತ್ತಿರೋ ಅಂಥದ್ದೇ, ರಾಬರ್ಟ್ ಪ್ರಾಣಿಗಳಿಗೆ ಮತ್ತೆ ಬರೋ ಅಂಥ ಇಂಜೆಕ್ಷನ್ ಕೊಡಿಸಿ ಅದನ್ನು ತಿಂದಂಥ ಕಾಡು ಪ್ರಾಣಿಗಳಿಗೆ ತುಂಬಾ ಎಫೆಕ್ಟ್ ಆಗಿರುತ್ತೆ. ಹಾಗೆಯೇ ಏಕಾಂಬರಂ ಕೂಡ ಕಮ್ಮಿ ಇಲ್ಲ. ರೋಡ್ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ಹೆಸರಲ್ಲಿ ಲಕ್ಷಗಟ್ಟಲೆ ಮರಗಳನ್ನು ಕಡ್ದಿರ್ತಾರೆ. ಸೊ ಇದರಿಂದ ಪ್ರಾಣಿ ಪಕ್ಷಿಗಳಿಗೆ ವಾಸ ಮಾಡೋದಕ್ಕೆ ಆಗದೇ ಲಕ್ಷಾಂತರ ಪ್ರಾಣಿಗಳು ಸತ್ತೋಗಿರ್ತವೆ. ಸೊ ಈ ವಿಕ್ಟಿಮ್ಸ್ನ ಮಾತ್ರ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿರೋದು ಅನ್ನೋ ಉತ್ತರ ಇವಾಗ ಇನ್ಸ್ಪೆಕ್ಟರ್ ರಿಷಿಗೆ ಗೊತ್ತಾಗಿರತ್ತೆ. ಹಾಗೇನೆ ನೆಕ್ಸ್ಟ್ ಸೀನಲ್ಲಿ ಶೇಖರ್ನ ನೋಡ್ತೀವಿ. ಶೇಖರ್ ಅಂದರೆ ಬೇರೆ ಯಾರು ಅಲ್ಲ, ಆಲ್ರೆಡಿ ಆನೆ ದಂತನ ಕಟ್ ಮಾಡ್ದೋನು, ಹಾಗೇನೆ ಇಬ್ರು ಪೊಲೀಸರನ್ನು ಕೂಡ ಕಿಡ್ನಾಪ್ ಮಾಡಿ ಟಾರ್ಚರ್ ಮಾಡಿದ್ದವನು. ಇದೊಂದು ದೊಡ್ಡ ಇಶ್ಯೂ ಆಗಿದ್ರಿಂದ ಇವಾಗ ಬಚ್ಚಿಟ್ಕೊಂಡಿರ್ತಾನೆ. ಆದಷ್ಟು ಬೇಗ ಆ ಊರನ್ನ ಖಾಲಿ ಮಾಡಬೇಕು ಅಂತನೂ ಕೂಡ ಅನ್ಕೊಳ್ತಾ ಇರ್ತಾನೆ. ಆಗಲೇ ಅಲ್ಲಿಗೆ ಬಂದಂಥ ಅವ್ರ ದೊಡ್ಡಪ್ಪ ಅವನಿಗೆ ಊಟ ಕೊಟ್ಟು, ನೀನು ಈ ಪ್ಲೇಸಿಂದ ಹೋಗ್ಲಿಕ್ಕೆ ಆಲ್ರೆಡಿ ವೆಹಿಕಲ್ಸ್ ರೆಡಿ ಆಗಿದೆ, ಸೊ ಆ ಪ್ಲೇಸಿಗೆ ಹೋದ್ರೆ ಸಾಕು, ನೀನು ಇಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ಬೋದು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. Next day morning range officer Satya ಯೋಗಕ್ಷೇಮನ ವಿಚಾರಿಸ್ಲಿಕ್ಕೆ ಅಂತ ಇನ್ಸ್ಪೆಕ್ಟರ್ ರಿಷಿ ಅವ್ರ ಮನೆಗೆ ಬಂದಿರ್ತಾರೆ. ಹಾಗೇನೆ ಸತ್ಯನ ತಂದೆ, ನೀನಿಲ್ಲಿ ಕೆಲಸ ಮಾಡೋದು ಬೇಡ, ಆದಷ್ಟು ಬೇಗ ಟ್ರಾನ್ಸ್ಫರ್ ತಗೊಂಡು ನನ್ನ ಜೊತೆಗೆ ಬಂದ್ಬಿಡು, ಯಾಕೆ ಅಂತಂದ್ರೆ ಆಲ್ರೆಡಿ ಕಿಡ್ನಾಪ್ ಆಗಿರೋದ್ರಿಂದ ಅವ್ರ ತಂದೆ ತುಂಬಾನೇ ಗಾಬರಿ ಆಗಿರ್ತಾರೆ. ಸೊ ಯೋಗಕ್ಷೇಮನ ವಿಚಾರಿಸ್ತಾ ಇರೋವಾಗ್ಲೇನೆ ಇನ್ಸ್ಪೆಕ್ಟರ್ ರಿಷಿಗೂ ಹಾಗೆ ರೇಂಜ್ ಆಫೀಸರ್ ಸತ್ಯಾಗೂ ಒಟ್ಟಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲ್ ಯಾವುದು ಅಂತಂದ್ರೆ ಬೇರೆ ಯಾರು ಅಲ್ಲ, ಅವರವರ ಕೊಲೀಗ್ಸ್ಗಳೇ ಮಾಡಿರ್ತಾರೆ. ಯಾಕೆ ಅಂತಂದ್ರೆ ಆದಷ್ಟು ಬೇಗ ಫಾರೆಸ್ಟ್ಗೆ ಬನ್ನಿ ಅಂತ. ಇವರಿಬ್ಬರು ಆ ಮಾತನ್ನ ಕೇಳಿ ಫಾರೆಸ್ಟ್ಗೆ ಹೋಗೋಷ್ಟ್ರೊಳಗಾಗ್ಲೇನೆ ಡಿಪಾರ್ಟ್ಮೆಂಟ್ನ ಮತ್ತಷ್ಟು ಮೆಂಬರ್ಸು ಹಾಗೇನೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ನಲ್ಲಿರೋರು ಎಲ್ಲರೂ ಕೂಡ ಬಂದಿರ್ತಾರೆ. ಯಾಕೆ ಅಂತಂದ್ರೆ ಹಿಂದಿನ ರಾತ್ರಿ ಈ ಊರಿಂದನೇ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಂಥ ಸುರೇಶ ಇವಾಗ ಮರದಲ್ಲಿ ಬಲೆಗಳ ಮಧ್ಯದಲ್ಲಿ ನೇತಾಡ್ತಾ ಇರ್ತಾನೆ. ಆಗ್ಲೇ ಅಲ್ಲಿಗೆ ಬಂದಂತ ಅವ್ರ ದೊಡ್ಡಪ್ಪ ಇನ್ಸ್ಪೆಕ್ಟರ್ ರಿಷಿ ಕೇಳ್ದಂತ ಅವತ್ತಿನ ದಿವಸ ರಾತ್ರಿ ಏನ್ ನಡೀತು, ಶೇಖರ್ ಎಲ್ಲಿ ಬಚ್ಚಿಟ್ಕೊಂಡಿದ್ದ ಅಂತ ಕೇಳೋವಾಗ ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಗುಹೆನಲ್ಲಿ ಶೇಖರ್ ಬಚ್ಚಿಟ್ಕೊಂಡಿದ್ದ. ಹಾಗೇನೆ ನಿನ್ನೆ ರಾತ್ರಿ ನಾನು ಅವನಿಗೆ ಊಟ ಕೊಟ್ಟು ವಾಪಸ್ ಬರೋವಾಗ ಒಂದು ರೀತಿ ಸೌಂಡ್ ಆದಂಗಾಯ್ತು, ಏನು ಅಂತ ನೋಡಿದ್ರೆ ಅಲ್ಲಿ ವನರಚ್ಚಿ ಬಂದಿತ್ತು. ಇದನ್ನ ನೋಡಿದಂತ ನನಗೆ ತುಂಬ ಭಯ ಆಗಿ ಅಲ್ಲಿಂದ ಹೊರಟ್ಬಿಟ್ಟೆ ಅಂತ ಹೇಳ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್ ರಿಷಿ ಅವ್ರ ಟೀಮ್ ಆದ INR ಚಿತ್ರ ಹಾಗೇನೆ ರೇಂಜ್ ಆಫೀಸರ್ ಸತ್ಯನ್ ಜೊತೆಗೆ ಆ ಗುಹೆನ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅಂತ ಬರ್ತಾರೆ. ಯಾಕೆ ಅಂತಂದ್ರೆ ಶೇಖರ್ ಸತ್ತಿರೋದು ಅಲ್ಲೇನೆ. ಎವಿಡೆನ್ಸ್ ಎಲ್ಲದೂ ಕೂಡ ಕ್ಲಿಯರ್ ಆಗೋಕ್ಕೂ ಮುಂಚೆ ಎವಿಡೆನ್ಸ್ ಏನೇನು ಸಿಗ್ಬೋದು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಬರ್ತಾರೆ. ಆಲ್ರೆಡಿ ಅಲ್ಲಿ ಮಳೆ ಬರ್ತಾ ಇರೋದ್ರಿಂದ ಎವಿಡೆನ್ಸ್ಗಳು ಅಳಿಸೋಗೋಕ್ಕೂ ಮುಂಚೆ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಗುಹೆ ಒಳಗಡೆ ಹೋಗೋದಕ್ಕೆ ನೋಡ್ತಾರೆ. ಚಿತ್ರಾಗೆ ಆ ಗುಹೆ ಒಳಗಡೆ ಹೋಗೋದಕ್ಕೆ ಸ್ಟಾರ್ಟಿಂಗಲ್ಲಿ ಭಯ ಆಗುತ್ತೆ. ಆದರೂ ಕೂಡ ನಾನು ಬರ್ತೀನಿ ಅಂತ ಹೇಳಿ ಇವ್ರು ನಾಲ್ಕು ಜನ ಗುಹೆಯೊಳಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಇವ್ರು ನಾಲ್ಕು ಜನ ಇದೇ ರೀತಿ ಗುಹೆನ ತಿರುಗ್ತಾ ಇದ್ರೆ ಇಡೀ ದಿವಸ ಗುಹೆ ತಿರುಗ್ಬೇಕಾಗ್ತಾನೆ ಇರುತ್ತೆ ಅಂತ ಅನ್ಕೊಂಡಂತವ್ರು INR ಹಾಗೆ ಸತ್ಯ ಇಬ್ರು ಕೂಡ ಒಂದ್ ಕಡೆ ಹೋಗೋಣ, ಹಾಗೇನೆ ಚಿತ್ರ ಹಾಗೆ ರಿಷಿ ಇಬ್ರು ಒಂದ್ ಕಡೆಗೆ ಹೋಗಿ ಅವರಿಬ್ರು ಕೂಡ ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ್ಲೇ INR ಹಾಗೆ ಸತ್ಯ ಕೈಗೆ ನಾವೀಗ ಆಲ್ರೆಡಿ ನೋಡಿದಂತ ಚಿಕ್ಕ ಚಿಕ್ಕ ಗ್ರೀನ್ ಇನ್ಸೆಕ್ಟ್ಗಳು ಒಂದು ಗುಹೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ನೋಡಿದಂಥ ಅವರಿಬ್ರಿಗೂ ಕೂಡ ಕಷ್ಟಪಟ್ಟು ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಹಾಗೆ ಈ ಕಡೆ ಚಿತ್ರ ನೋಡಿದ್ರೆ ಏನೇನೋ ಅಸ್ಯೂಮ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಈ ರೀತಿ ಇಮ್ಯಾಜಿನೇಷನ್ ಇಂದನೇ ಜೋರಾಗಿ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೇಲ್ಗಡೆ ನೋಡಿದ್ರು ಕೂಡ ಮನುಷ್ಯರೆಲ್ಲರೂ ಕೂಡ ತಾರಸಿ ಮೇಲ್ಗಡೆ ಓಡಾಡೋ ರೀತಿ ಅನಿಸ್ತಾ ಇರುತ್ತೆ. ಎಷ್ಟೇ ಕನ್ವಿನ್ಸ್ ಮಾಡೋದಕ್ಕೆ ರಿಷಿ ಟ್ರೈ ಮಾಡಿದ್ರು ಕೂಡ ಚಿತ್ರ ಕನ್ವಿನ್ಸ್ ಆಗೋದೇ ಇಲ್ಲ. ಇದೇ ಭಯದಲ್ಲಿದ್ದಂಥ ಚಿತ್ರ ಅವ್ರು ನಮ್ಮನ್ನು ಸಾಯಿಸ್ಬಿಡ್ತಾರೆ ಅಂತ ಹೇಳಿ ಓಡೋಗೋವಾಗ ಅವಳಿಂದನೇ ರಿಷಿ ಕೂಡ ಓಡೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಸ್ಲಿಪ್ ಆಗಿ ಒಂದು ದೊಡ್ಡ ಹೊಂಡದೊಳಗೆ ಬಿದ್ದ್ಬಿಡ್ತಾರೆ. ಆ ಹೊಂಡದೊಳಗಡೆ ಏನಿದೆ ಅಂತ ನೋಡಿದ್ರೆ ತುಂಬಾ ಜನ ಸತ್ತಿರೋ ಅಂತ ಮೂಳೆಗಳಿರುತ್ತವೆ. ನಾವೀಗ ಆಲ್ರೆಡಿ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಇದೇ ಗುಹೆಯ ಹೊಂಡದಲ್ಲಿ ಆ ಕಾಡಿನ ಜನರೆಲ್ಲರೂ ಕೂಡ ಮಾಸ್ ಸ್ಯೂಸೈಡ್ ಮಾಡ್ಕೊಂಡಿರ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ. ಈ ರೀತಿ ಚಿತ್ರ ಕೂಗಾಡಿದ್ರಿಂದ ಸೇಮ್ ಪ್ಲೇಸಿಗೆ ರಿಷಿ ಹಾಗೆ ಅಯ್ಯನಾರ್ ಕೂಡ ಬಂದು ಆ ಹೊಂಡ ನೋಡೋವಾಗ ತುಂಬಾ ಜನರ ಮೂಳೆಗಳು ಅಲ್ಲಿ ಬಿದ್ದಿರುತ್ತವೆ. ಸೊ ಇವರೆಲ್ಲರೂ ಕೂಡ ಗುಹೆಯಿಂದ ಹೊರಗೆ ಬಂದು ರಿಟೈರ್ಡ್ ಆಗಿರುವಂತ DFO ಆದಂತ ಒಂದು ವ್ಯಕ್ತಿನ ವಿಚಾರಿಸುವಾಗ ಅವರಲ್ಲಿ ಒಂದು ಫ್ಲಾಶ್ ಬ್ಯಾಕ್ ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತೇನ್ಕಾಡಿಗೆ ಆಗ್ತಾನೆ ಅವರು DFO ಆಗಿ ಪೋಸ್ಟಿಂಗ್ ಆಗಿರುತ್ತೆ. ಹಾಗೇನೆ ಸರ್ಕಾರದವರು ಕೂಡ ಆಗಸ್ಟೇನೆ ಟ್ರೈಬಲ್ ರಿಯಲ್ ಲೊಕೇಶನ್ ಸ್ಕೀಮ್ ಅನ್ನ ತಂದಿರ್ತಾರೆ. ಅಂದ್ರೆ ಟ್ರೈಬಲ್ಸ್ ಎಲ್ರಿಗೂ ಕೂಡ ಆ ಕಾಡಿಂದ ಖಾಲಿ ಮಾಡಿಸಿ ಊರಿನಲ್ಲಿ ಅವ್ರಿಗೆ ಬೇಕಾದಂತ ಫೆಸಿಲಿಟಿನ ಮಾಡ್ಕೊಡೋದಾಗಿರತ್ತೆ. ಅಂದ್ರೆ ಒಂದು ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಇದೆಲ್ಲದೂ ಕೂಡ. ಆದ್ರೆ ಕಾಡಿನಲ್ಲಿದ್ದಂಥ ಜನಾಂಗದವ್ರಿಗೆ ಈ ಕಾಡನ್ನ ಬಿಟ್ಟು ಹೋಗೋದು ಇಷ್ಟ ಇರೋದಿಲ್ಲ. ಅವರು ಕೂಡ ತುಂಬಾನೇ ಹೋರಾಟ ಮಾಡ್ತಾರೆ. ಹಾಗೆ ಫಾರೆಸ್ಟ್ ರೇಂಜ್ ಆಫೀಸರ್ಸ್ಗೂ ಕೂಡ ಗೌರ್ಮೆಂಟ್ ಇಂದ ತುಂಬಾನೇ ಪ್ರೆಷರ್ ಇರುತ್ತೆ. ಈ ಎಲ್ಲ ಪ್ರೆಷರ್ಗಳಿಂದ ಲಾಸ್ಟಿಗೆ ಕಾಡಿನ ಜನರ ಪರವಾಗಿ ಏನೂ ನಡೀಲೇ ಇಲ್ಲ. ಅವ್ರ ವಿರುದ್ಧವಾಗಿ ನಡೆದಿದ್ರಿಂದ ಅವರೆಲ್ಲರೂ ಕೂಡ ಪೂಜೆ ಅದು ಇದು ಅಂತ ಮಾಡಿ ಮಾಸ್ ಸ್ಯೂಸೈಡ್ ಮಾಡ್ಕೊಂಡ್ರು ಅಂತ ತಿಳಿಸ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದಂತ ಸತ್ಯ ಯಾಕೆ ನೀವ್ ಯಾರು ತಡಿಲಿಲ್ಲ ಅಂತ ಕೇಳೋವಾಗ ಈ ತರ ನಡೆಯುತ್ತೆ ಅನ್ನೋದು ನಮಗ್ ಗೊತ್ತೇ ಆಗ್ಲಿಲ್ಲ. ತುಂಬಾ ದಿವಸ ಆದ್ರೂ ಕೂಡ ಯಾರು ಕೆಲ್ಸಕ್ಕೆ ಜನಗಳು ಬರ್ದೇ ಇದ್ದಾಗ ಏನ್ ವಿಷಯ ಅಂತ ಹೋಗಿ ನೋಡೋವಾಗ ಅಲ್ಲಿ ಒಬ್ಬ ಮನುಷ್ಯನೂ ಕೂಡ ಇರ್ಲಿಲ್ಲ. ಹಾಗೇನೆ ಆ ಗುಹೆ ಹತ್ರ ದಟ್ಟ ಹೊಗೆ ಬರ್ತಾ ಇತ್ತು. ಸೊ ಇದನ್ನ ನೋಡಿದಂತ ನಾವು ಅವರು ಬಾಗಿಲಿಗೆ ಅಡ್ಲಾಗಿ ಇಟ್ಟಿದ್ದಂತ ಕಲ್ಲನ್ನ ತೆಗೆದು ಒಳಗೆ ಏನಾಗಿದೆ ಅಂತ ನೋಡಿದ್ರೆ ಅವರೆಲ್ಲರೂ ಕೂಡ ಸುಟ್ಟು ಬೆಂದೋಗಿದ್ರು ಅಂತ ತಿಳಿಸ್ತಾರೆ. ಹಾಗೇನೆ ಇನ್ಸ್ಪೆಕ್ಟರ್ ರಿಷಿ ಕೇಳ್ತಾರೆ, ಆ ರಿಮೈನ್ಸ್ ಎಲ್ಲ ಯಾಕಿನ್ನೂ ಅಲ್ಲೇ ಇದೆ, ಅದನ್ನೆಲ್ಲ ಯಾಕೆ ಕ್ಲಿಯರ್ ಮಾಡ್ಲಿಲ್ಲ ಅಂತ ಕೇಳೋವಾಗ ಆ ರಿಮೈನ್ಸ್ ಎಲ್ಲ ಕ್ಲಿಯರ್ ಮಾಡ್ಲಿಕ್ಕೆ ಅಂತ ಹೋದಂತ ಎಲ್ಲಾ ಜನಗಳಿಗೂ ಕೂಡ ಕಾಡ್ ಜನರು ಕಾಣಿಸೋದಕ್ಕೆ ಸ್ಟಾರ್ಟ್ ಆದ್ರು. ಆ ಧೂಳು ಹಾಗೇನೆ ಹೊಗೆ ಎಲ್ಲ ಸೇರ್ಕೊಂಡು ಅದು ಟಾಕ್ಸಿಕ್ ಆಯ್ತು. ಇದರಿಂದ ಅವರೆಲ್ಲರೂ ಒಳಗಡೆ ಹೋದವರೆಲ್ಲರೂ ಕೂಡ ಹೆಲ್ಯುಸಿನೇಷನ್ ಆಗೋದಕ್ಕೆ ಸ್ಟಾರ್ಟ್ ಆದ್ರು. ಸೊ ನಾವು ಕೂಡ ಈ ಒಂದು ರಿಮೈನಿಂಗ್ನ ಕ್ಲಿಯರ್ ಮಾಡುವಂಥ ಕೆಲಸನ ಪೋಸ್ಟ್ಪೋನ್ ಮಾಡಿದ್ವಿ, ಕೊನೆಗೂ ಕೂಡ ಆ ಕೆಲಸ ನಡೀಲೇ ಇಲ್ಲ ಅಂತ ಹೇಳ್ತಾರೆ. ಹಾಗೇನೆ ಇಷ್ಟು ವಿಷಯನ ಕಲೆಕ್ಟ್ ಮಾಡಿದಂಥ ಇನ್ಸ್ಪೆಕ್ಟರ್ ರಿಷಿ ಆ್ಯಂಡ್ ಟೀಮ್ ಇವಾಗ ನಾವ್ ಈ ಮೊದಲೇ ನೋಡಿದಂಥ ಊರಿನ ದೊಡ್ಡ ಮನುಷ್ಯನಾದ ಮಂಗೈನ ತಂದೆನ ವಿಚಾರಣೆ ಮಾಡ್ಲಿಕ್ಕೆ ಅಂತ ಬಂದಾಗ ಮಂಗೈನ ತಂದೆ ಹೇಳೋದೇನು ಅಂತಂದ್ರೆ, ಕಾಣಗ ಜನಾಂಗದ ಕಾಡಿನ ಜನಗಳು ತುಂಬಾ ನಿಷ್ಕಲ್ಮಶವಾದ ಮನಸ್ಸಿರೋ ಅಂಥವ್ರು. ಅವರು ಕಾಡಿನ ಜೊತೆಗೆ ಒಂದು ಸಂಬಂಧನ ಮಾಡ್ಕೊಂಡಿದ್ರು.
ಅಂತ ಒಳ್ಳೆ ಮನಸ್ಸಿರೋ ಅಂಥ ವ್ಯಕ್ತಿಗಳಿಗೆ ಈ ರೀತಿ ಮೋಸ ಆಗಿದ್ರಿಂದ ನಾನು ಕೂಡ ಅವಾಗ ನಡೀತಿದ್ದಂಥ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಯಿತು ಅಂತ ತಿಳಿಸ್ತಾರೆ. ಅವರು ಕಾಡನ್ನ ಒಂದು ದೇವತೆ ಅನ್ನೋ ಥರ ಪೂಜೆ ಮಾಡ್ತಾ ಇರ್ತಾರೆ. ಹಾಗೆಯೇ ಕಾಡಿನಲ್ಲಿರುವಂಥ ಹುಲಿ, ಸಿಂಹ, ಚಿರತೆಗಳಿಗೇನಾದರೂ ಪೆಟ್ಟು ಬಿದ್ದರೆ ಅವಕ್ಕೆಲ್ಲವಕ್ಕೂ ಕೂಡ ಔಷಧಿ ಮಾಡಿ ಮತ್ತೆ ಪುನಃ ಮೊದಲಿನ ಥರ ಆಗೋ ರೀತಿ ಮಾಡ್ತಾ ಇರ್ತಾರೆ. ಹಾಗೆಯೇ ಪ್ರತಿಯೊಂದು ಗಿಡನೂ ಕೂಡ ತುಂಬ ಪ್ರೀತಿಯಿಂದ ನೆಡ್ತಾ ಇರ್ತಾರೆ. ಇಷ್ಟು ಒಳ್ಳೆ ಮನಸ್ಸಿರೋ ಅಂಥ ಜನಾಂಗದವರವರಾಗಿರ್ತಾರೆ. ಅಂತ ಒಳ್ಳೆ ಮನಸ್ಸಿರೋ ಅಂಥ ಕಾಡು ಜನಾಂಗದವರು ಕಾಡಿಂದ ಹೊರಗಡೆ ಹೋಗಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಮೇಲೆ ಪೋಚಿಂಗು, ಸ್ಮಗ್ಲಿಂಗು ಈ ರೀತಿ ಎಲ್ಲ ಇಲ್ಲಿಗಲ್ ಕೇಸ್ಗಳನ್ನು ಹಾಕಿ ಅವ್ರಿಗೆ ಹಿಂಸೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಅದಕ್ಕೋಸ್ಕರನೇ ನಾನು ಅವ್ರಿಗೆ ಸಪೋರ್ಟ್ ಮಾಡಿದೆ ಅಂತ ತಿಳಿಸ್ತಾರೆ. ನಿಜವಾಗ್ಲೂ ಏನು ನಡೀತು ಅನ್ನೋದನ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತೇನ್ ಕಾಡಿನಲ್ಲಿ ಒಂದು ದೊಡ್ಡ ಮೈನಿಂಗ್ ಪ್ರಾಜೆಕ್ಟ್ನ ತರೋದಕ್ಕೋಸ್ಕರ ಇವ್ರನ್ನೆಲ್ಲರೂ ಕೂಡ ಕಾಡಿಂದ ಖಾಲಿ ಮಾಡಿಸ್ಲಿಕ್ಕೆ ಅಂತ ನೋಡಿದ್ರು. ಈ ಕಾಡಿನ ಒಳಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಕಲ್ಲಿದ್ಲಿದೆ. If in case ಏನಾದ್ರು ಆಗ ಅವ್ರನ್ನ ಒಳಗಡೆ ಬಿಟ್ಟಿದ್ರೆ ಇಡೀ ಕಾಡನ್ನೇ ಸರ್ವನಾಶ ಮಾಡ್ತಿದ್ರು. ಅದಕ್ಕೋಸ್ಕರನೇ ಕಾಡಿನ ಜನಗಳು ಅವರನ್ನ ತಡೆಯೋ ಪ್ರಯತ್ನ ಮಾಡಿದ್ರು. ಹಾಗೆ ಅದ್ರ ವಿರುದ್ಧವಾಗಿ ತುಂಬಾನೇ ಹೋರಾಟಗಳು ಕೂಡ ನಡೀತು. ಫೈನಲಿ ಅವ್ರಿಗೆ ಜಯ ಸಿಗದೆ ಇದ್ದಾಗ ಈ ರೀತಿ ಮಾಸ್ ಸ್ಯೂಸೈಡ್ ಮಾಡ್ಕೊಂಡ್ರು. ಸೊ ಇವರು ಈ ರೀತಿ ಮಾಸ್ ಸ್ಯೂಸೈಡ್ ಮಾಡ್ಕೊಂಡಿದ್ರಿಂದ ಕೊನೆಗೂ ಗೌರ್ಮೆಂಟು ಈ ಒಂದು ಪ್ರಾಜೆಕ್ಟನ್ನ ತಡೀತು ಅಂತ ತಿಳಿಸ್ತಾರೆ. ಸೊ ಇಷ್ಟೆಲ್ಲ ವಿಚಾರಗಳನ್ನ ಕಲೆ ಹಾಕಿದಂಥ ರಿಷಿ ಆ್ಯಂಡ್ ಟೀಮ್ ಇವಾಗ ಅವರೊಂದು ಕನ್ಕ್ಲೂಷನ್ಗೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ರಿಷಿ ಹೇಳೋ ಪ್ರಕಾರ ಈಗ ನಡೀತಾ ಇರೋವಂಥ ಕೊಲೆಗಳಿಗೂ ಹಾಗೆ ಮಾಸ್ ಸೂಸೈಡಿಗೂ ಯಾವುದೋ ಒಂದು ಸಂಬಂಧ ಇರ್ಬೋದು ಅಂತ ಹೇಳೋವಾಗ ತುಂಬಾನೇ ಯೋಚಿಸ್ತಾ ಕೂತಿದ್ದಂಥ ಚಿತ್ರ ಕಡೆಗೆ ಪ್ರಶ್ನೆ ಮಾಡಿದಾಗ ಆ ಕಾಡಿನ ಭಯದಿಂದ ಇನ್ನೂ ಕೂಡ ಚಿತ್ರ ಹೊರಗೆ ಬಂದಿರೋದಿಲ್ಲ. ಹಾಗೇನೆ ಪಕ್ಕದಲ್ಲೇ ಕೂತಿದ್ದಂಥ ಅಯ್ಯನಾರ್ಗೆ ನೀನು ಏನಕ್ಕೆ ಸುಮ್ಮನೆ ಕೂತ್ಕೊಂಡಿದ್ಯಾ, ಏನಾದರೂ ಹೇಳೋದಿದ್ಯಾ ಅಂತ ಕೇಳೋವಾಗ ಅಯ್ಯನಾರ್ ಹೇಳ್ತಾರೆ, ಇದೇ ಥರ ತುಂಬಾನೇ ಮಾಸ್ ಸ್ಯೂಸೈಡ್ಗಳು ನಡೆದಿರತ್ತೆ, ಅದೆಲ್ಲವೂ ಕೂಡ ಕಲ್ಟ್ ಸೆಕ್ಟರಲ್ಲಿ ನಡೆದಿರೋ ಅಂಥದ್ದು. ಈ ಎಲ್ಲ ಮಾಸ್ ಸ್ಯೂಸೈಡ್ ಹಿಂದೆನೂ ಕೂಡ ಒಂದು ರಿಲಿಜಿಯಸ್ ಅಥವಾ ಒಂದು ಸ್ಪಿರಿಚುವಲ್ಸ್ ರೀಸನ್ಸ್ ಇರತ್ತೆ. ಹಾಗೆಯೇ ಈ ಮಾಸ್ ಸ್ಯೂಸೈಡ್ ಹಿಂದೆನೂ ಕೂಡ ಒಂದು ರಿಚುವಲಿಸ್ಟಿಕ್ ಸೂಸೈಡೇ ಆಗಿರತ್ತೆ. ಅವರೆಲ್ಲರೂ ಕೂಡ ನರಬಲಿ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಕಾಡಿನ ದೇವತೆಯಾದ ವನರಚಿನ ಕರ್ಸಕ್ಕೋಸ್ಕರ ಅಂತ ಹೇಳ್ತಾರೆ. ಆಗ್ಲೇನೆ ನಮಗೆ ವನರಚಿ ಡಾಲ್ನ ಮಾಡಿ ಸೇಲ್ ಮಾಡ್ತಿದ್ದಂಥ ಮಂಗೈನ ವನರಚಿಯ ಡ್ಯಾನ್ಸ್ನ ತೋರಿಸ್ತಾರೆ. ಕಾಡನ್ನ ಕಾಪಾಡಲಿಕ್ಕೆ ವನರಚಿ ಯಾವ ರೀತಿ ಬರ್ತಾಳೆ ಅನ್ನೋದನ್ನ ಕಂಪ್ಲೀಟಾಗಿ ತುಂಬ ನೀಟಾಗಿ ತೋರಿಸ್ತಾ ಇರ್ತಾರೆ. ಕಾಡನ್ನ ನಾಶ ಮಾಡೋ ಅಂತ ಯಾರನ್ನು ಕೂಡ ವನರಚಿ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳೋದಾಗಿರತ್ತೆ. ಸೊ ಈ ಒಂದು ಪರ್ಫಾರ್ಮೆನ್ಸ್ನ ನೋಡಲಿಕ್ಕೆ ಇನ್ಸ್ಪೆಕ್ಟರ್ ರಿಷಿ ಆ್ಯಂಡ್ ಟೀಮ್ ಕೂಡ ಬಂದು ವಾಚ್ ಮಾಡ್ತಾರೆ. ಹಾಗೆಯೇ ತುಂಬಾ ದಿವಸದಿಂದ ಖ್ಯಾತಿ ಗೆಸ್ಟ್ ಹೌಸ್ ಕಡೆಗೆ ಹೋಗದೆ ಇದ್ದಿದ್ರಿಂದ ಇನ್ಸ್ಪೆಕ್ಟರ್ ರಿಷಿ ಖ್ಯಾತಿನ ಹುಡುಕೊಂಡು ಅವರಿದ್ದಂಥ ಆರ್ಫನೇಜಿಗೆ ಬಂದಾಗ ಅವ್ರ ಬರ್ತಡೇ ಇರುತ್ತೆ ಅನ್ನೋದು ಗೊತ್ತಾಗತ್ತೆ. ನಿಮ್ಮ ಬರ್ತಡೇ ಇದ್ದಿದ್ದು ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ಯಾವುದೇ ಗಿಫ್ಟ್ ಕೂಡ ತರಲಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂಥ ಖ್ಯಾತಿ ಈ ಆರ್ಫನೇಜ್ಗೆ ಏನಾದ್ರು ಡೊನೇಟ್ ಮಾಡಿದ್ರೆ ಸಾಕು ಅಂತ ತುಂಬ ಖುಷಿಯಿಂದ ಹೇಳ್ತಾರೆ. ಈ ರೀತಿ ಇಬ್ಬರು ಮಾತಾಡ್ತಾ ಇರೋವಾಗ್ಲೇ ಅಲ್ಲಿಗೆ ಬಂದಂಥ ಮಕ್ಕಳು ಸ್ವಲ್ಪ ಪೇಪರ್ ಕಟ್ಟಿಂಗ್ಸ್ನ ಎರ್ಚಿದ್ರಿಂದ ರಿಷಿಯ ಕಣ್ಣಿಗೆ ಇದರಿಂದ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಅದನ್ನು ವಾಶ್ ಮಾಡ್ಕೊಳ್ಳೋವಾಗ ಖ್ಯಾತಿ ಹಾಗೆಯೇ ಇನ್ಸ್ಪೆಕ್ಟರ್ ರಿಷಿ ಮಧ್ಯೆ ಸ್ವಲ್ಪ ಮಟ್ಟಿಗೆ ಕೆಮಿಸ್ಟ್ರಿ, ಫಿಸಿಕ್ಸ್ ಎಲ್ಲ ಸ್ಟಾರ್ಟ್ ಆಗತ್ತೆ. ಸೊ ಇಷ್ಟೆಲ್ಲ ಮಾತುಕತೆ ಮುಗಿಸಿ ಒಳಗೆ ಬಂದಂಥ ಖ್ಯಾತಿ ಹಾಗೆಯೇ ರಿಷಿ ಹಾಸ್ಟೆಲಲ್ಲಿದ್ದಂಥ ಫೋಟೋಸ್ನೆಲ್ಲ ನೋಡೋವಾಗ ಅಲ್ಲಿ ಮದರ್ ಫೋಟೋನ ನೋಡ್ತಾ ನಿಂತಿದ್ದಂಥ ರಿಷಿ ಹತ್ರ ಬಂದಂಥ ಖ್ಯಾತಿ, ಇವರೇ ಮದರ್, ನನ್ನನ್ನು ಅಡಾಪ್ಟ್ ಮಾಡ್ಕೊಂಡಂಥವ್ರು, ತುಂಬ ಒಳ್ಳೆಯವರು, ಅವರಿದ್ದಿದ್ರೆ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೆ, ಇವಾಗ ಅವರು ಹುಷಾರಿಲ್ದೇ ಆಸ್ಪತ್ರೆಯಲ್ಲಿದ್ದಾರೆ ಅಂತ ತುಂಬ ಬೇಜಾರಿಂದ ಹೇಳ್ಕೊಳ್ತಾಳೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ ವಾಪಸ್ ರಿಷಿ ಹಾಗೆ ಖ್ಯಾತಿ ಇಬ್ಬರು ಕೂಡ ಗೆಸ್ಟ್ ಹೌಸಿಗೆ ಬರೋವಾಗ ಖ್ಯಾತಿ ಅವಳ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನೆಲ್ಲದನ್ನು ಕೂಡ ಹೇಳ್ಕೊಳ್ತಾಳೆ. ನನಗೆ ನೀವಂದರೆ ತುಂಬ ಇಷ್ಟ, ನೀವು ಕೂಡ ನನ್ನನ್ನು ಪ್ರೀತಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳೋವಾಗಲೂ ಕೂಡ ರಿಷಿ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡದೆ ಸುಮ್ಮನೆ ನಿಂತಿದ್ದನ್ನು ನೋಡಿದಂಥ ಖ್ಯಾತಿ, ನಾ ಹೇಳಿದ್ದಷ್ಟನ್ನು ಕೂಡ ಇಲ್ಲೇ ಮರ್ತ್ಬಿಡಿ ಅಂತ ಹೇಳಿ ಅಲ್ಲಿಂದ ಹೋಗಲಿಕ್ಕೆ ನೋಡೋವಾಗ ರಿಷಿನೂ ಕೂಡ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ, ವಿಜಿ ಹೋದ್ಮೇಲೆ ಮತ್ತೆ ಪ್ರೀತಿ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಾನೆ. ಆಲ್ರೆಡಿ ಆರ್ಫನೇಜಿನಲ್ಲಿ ಸ್ಟಾರ್ಟ್ ಆದಂಥ ಇವರ ಕೆಮಿಸ್ಟ್ರಿ ಇಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. ಈ ರೀತಿ ಕಂಟಿನ್ಯೂ ಆಗೋವಾಗ್ಲೇ ಲೈಟ್ಸ್ ಎಲ್ಲ ಫ್ಲಿಕರ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವರಿಬ್ಬರು ಕೂಡ ಆ ಒಂದು ಮೂಡಿಂದ ಆಚೆ ಬಂದು ಏನಾಯ್ತು ಅಂತ ನೋಡೋವಾಗ ಮನೆಯ ಎಲ್ಲ ಕಡೆನೂ ಕೂಡ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಮನೇಲೆಲ್ಲೂ ಕೂಡ ಯಾವುದೇ ಚೇಂಜಸ್ ಆಗಿರೋದಿಲ್ಲ. ಹಾಗೆ ಅಟ್ಟದ ಮೇಲೆ ಏನಾಯ್ತು ಅಂತ ಹೋಗಿ ನೋಡೋವಾಗ ಒಂದು ಹೆಂಗಸಿನ ಬಾಡಿ ಆಲ್ರೆಡಿ ಆ ಇನ್ಸೆಕ್ಟ್ಗಳೆಲ್ಲ ಹರಿದಾಡಿ ಯಾವ ರೀತಿ ಬಲೆ ಕಟ್ಟಿತ್ತೋ ಅದೇ ರೀತಿಯ ಬಲೆ ಒಳಗಡೆ ಸತ್ತೋಗಿರೋ ಅಂಥದ್ದು ಕಾಣಿಸುತ್ತೆ. ಇದನ್ನು ನೋಡಿದಂಥ ರಿಷಿಗಂತೂ ತುಂಬಾ ಗಾಬರಿ ಆಗುತ್ತೆ. ಸೊ ಇಲ್ಲಿಗೆ 9th episode ಮುಗಿಯುತ್ತೆ. ಆದಷ್ಟು ಬೇಗ 10th episode ಕೂಡ ಎಕ್ಸ್ಪ್ಲೈನ್ ಮಾಡಿ ಮುಗಿಸ್ತೀನಿ. ಇಲ್ಲಿವರೆಗೂ ಕೇಳಿಸ್ಕೊಂಡಂಥ ಅಷ್ಟು ಎಪಿಸೋಡ್ಸ್ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಇಂಥದ್ದೇ ಒಂದು ಥ್ರಿಲ್ಲಿಂಗ್ ಆಗಿರುವಂಥ ವೆಬ್ ಸೀರೀಸ್ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ತಪ್ಪದೇ ಶೇರ್ ಮಾಡಿ, ಸಖತ್ತಾಗಿದೆ ವೆಬ್ ಸೀರೀಸ್ ಅಂತ ಸಜೆಸ್ಟ್ ಮಾಡಿ. ಹೊಸದಾಗಿ ಯಾರಾದರೂ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಬೇಗ 10ನೇ ಎಪಿಸೋಡ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.